ಜೈ. ಪಿಕ್ಚರು ರುವಾರಿನೇ ಜಗ್ಗಪ್ಪ ಸಿಗಾಕೊಂಡ್ರೆ ಕಲ್ತ್ಕೊಂಡು ಹೊಡಿತಾರೆ.
ಹಾಂ,
ಏಳುಮಲೆ ಕನ್ನಡ ಮೂವಿ.
ಪ್ರೇಮಿಗೆ ಫೋನ್ ಮಾಡು, ನಿಮ್ಮ ತಮ್ಮನಿಗೆ ಬಿಡಿ.
ಹಾ
ಇದೆಯಾ? ಕರೆಕ್ಟಾಗಿದೆ ಬಿಡು ಗೀತಾ.
ಹೌದಾ?
ಹಾಂ.
ಹ್ಞೂ ಮೇಯ್ನ್ ವೆಲ್ಕಮೇ ಮಾಡಿಲ್ಲ. ಹಾಯ್, ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಏಳುಮಲೆ ಪಿಕ್ಚರ್ಗೆ ಬಂದಿದ್ದೀವಿ. ಮೇಯ್ನು ನನ್ನ ನನ್ನ ದೊಡ್ಡ ಮಗ ಚಿಕ್ಕ ಮಗ ಎಲ್ಲ ನೋಡಿ ಮುಗ್ಸಾಯ್ತು, ನೋಡಿ ಮುಗ್ದಾಯ್ತು. ಆದರೆ ಅಪ್ಪ ಅಮ್ಮ ಮತ್ತು ತಮ್ಮ ಎಲ್ಲ ಬಂದ್ರಲ್ಲ, ಸರಿ ಹೋಗೋಣ ಅಂತ ನನಗೆ ಆಸೆ ಆಯಿತು. ಮತ್ತು ಮೇಯ್ನು ವೀರಪ್ಪನ್ ಸ್ಟೋರಿನೂ ಬರುತ್ತಂತೆ ಇದರಲ್ಲಿ, ಈ ಮೂವಿಯಲ್ಲಿ ವೀರಪ್ಪನ್ ಸ್ಟೋರಿ ಬರುತ್ತಂತೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಇಂಟ್ರೆಸ್ಟ್ ಬಂತು. ಮತ್ತು ಮಹಾನಟಿ ವಿನ್ನರ್ ಪ್ರಿಯಾಂಕಾ ಆ ಹುಡುಗಿ ಮಾಡಿದ್ಯಲ್ಲ, ನೋಡೋಣ ಅಂತ ಆಸೆ. ರಕ್ಷಿತ್ ತಮ್ಮ ಅವ್ರು ನೋಡೋಣ ನೋಡೋಣ ಆ್ಯಕ್ಟಿಂಗ್ ಹೆಂಗಿರುತ್ತೆ, ಪಿಕ್ಚರ್ ಕತೆ. ಮತ್ತು ಮೇಯ್ನು ಪ್ರೊಡ್ಯೂಸರ್ ಬಂದು ತರುಣ್ ಕಿಶೋರ್ ಸುಧೀರ್ ಅವ್ರದ್ದಲ್ವಾ. ಏನೋ ಮಹಾನಟಿ ನೋಡ್ತೀನಿ ನಾನು, ಅಚ್ಚುಮೆಚ್ಚು ನನಗೂ. ಆ್ಯಕ್ಟಿಂಗ್ ಅದರಲ್ಲಿ ಎಷ್ಟೊಂದು ಕಲಿಬೋದು ಗೊತ್ತಾ, ನಮಗೆ ರೀಲ್ಸ್ಗೆಲ್ಲ ಹೆಲ್ಪ್ ಆಗುತ್ತೆ. ಮತ್ತು ರೀಲ್ಸ್ ಮಾಡಬೇಕಾದ್ರೆ ಡೈಲಾಗ್ಗಳೆಲ್ಲ ಬರುತ್ತಲ್ಲ, ಅದಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ನಾನು ಅದಕ್ಕೆ ಅವ್ರ ಆ್ಯಕ್ಟಿಂಗು ಅದೆಲ್ಲ ನೋಡೋಕ್ಕೆ ನಂಗೆ ತುಂಬ ಆಸೆ ಆಗುತ್ತೆ. ರೀಲ್ಸ್ ಮಾಡೋರಿಗೆ ಮೋಸ್ಟ್ಲಿ ಇಂಥವೆಲ್ಲ ಅಂದರೆ ಆಸೆ ಆಗುತ್ತಲ್ವಾ, ಅದರಿಂದಾಗಿ ನೋಡೋಕ್ಕೆ ಬಂದಿರೋದು. ನೋಡುವ ಮೂವಿ ಹೇಗಿದೆ ಅಂತ ಕೊನೆಯಲ್ಲಿ ಹೇಳ್ತೀನಿ. ನನ್ನ ದೊಡ್ಡ ಮಗ ಯಾವ ಮೂವಿ ಬಂದರೂ ಬಿಡಲ್ಲಪ್ಪ. ಅದು ಏನು ತೆಲುಗೇ ಆಗಲಿ, ತಮಿಳೇ ಆಗಲಿ, ಇಂಗ್ಲೀಷೇ ಆಗಲಿ, ಕನ್ನಡನೇ ಆಗಲಿ, ಫಿಲಮ್ ಹುಚ್ಚು ಅಂದರೆ ಅಷ್ಟಿಷ್ಟಲ್ಲ. ಮೇಯ್ನ್ ಬಂದಿರೋದೇ ಕಾರಣ ನಮ್ಮ ಅಪ್ಪನಿಂದ. ನನ್ನ ತಂದೆಗೂ ಅಷ್ಟೇ, ಫಿಲಮು ಅಂದರೆ ಅಷ್ಟಿಷ್ಟ. ಹಾಂ, ಥಿಯೇಟ್ರಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಅಷ್ಟಿಷ್ಟ. ಇದರಿಂದ ಅಪ್ಪನಿಂದಾಗಿ ನನಗೆ, ನನ್ನಿಂದಾಗಿ ಇವನಿಗೆ, ಇವನು ಅಷ್ಟೇ ಅಷ್ಟೇ. ನಮ್ಮಮ್ಮನಿಗೆ ಮಾತ್ರ ಆಸೆ ಇಲ್ಲ, ಅಲ್ಲಿ ಕೂತಿದ್ದಾರೆ ನೋಡಿ, ಅಮ್ಮನಿಗೆ ಮಾತ್ರ ಆಸೆ ಇಲ್ಲ, ಕೂತಿದ್ದಾರೆ ಒಟ್ಟಿನಲ್ಲಿ. ಅಯ್ಯೋ ರಾಮ. ಅದರಿಂದಾಗಿ ನನ್ನ ದೊಡ್ಡ ಮಗ ಬರಲ್ಲ ಬರಲ್ಲ ಅಂತ ಇದ್ದ. ನನ್ನ ಮೂವಿ ಇಲ್ಲ, ನಾನು ಆಲ್ರೆಡಿ ಮೂವಿ ನೋಡಿದ್ದೀನಿ, ನಾನು ಬರಲ್ಲ ಅಂತ. ಆದರೆ ನಮಗೆ ಅವನಿಲ್ಲ ಅಂದರೆ ಇಂಟ್ರೆಸ್ಟೇ ಇರಲ್ಲ ಮೂವಿ ನೋಡೋಕ್ಕೆ. ನಾನು ಮತ್ತು ಗುಂಡ ಟು ಈ ಮೂವಿ ನೋಡಬೇಕಂತೆ, ನೋಡ್ತಾನೆ ಸದ್ಯದಲ್ಲಿ.
ಮೇಯ್ನಾಗೆ ನಿಮ್ಗೆ ಹೇಳೋದೇ ಮರ್ತೋಯ್ತು, ವೀರೇಶ್ ಥಿಯೇಟ್ರಿಗೆ ಬಂದಿರೋದು ಮೂವಿ ನೋಡೋಕ್ಕೆ. ವಾಕ್ ಮಾಡೋಣ ಅನ್ನಿಸ್ತು, ಯಾಕೆಂದರೆ ಊಟ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಹ್ಞೂ ಅದರಿಂದಾಗಿ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲೇ ರೌಂಡ್ ಹೊಡಿತಾ ಇದ್ದೀನಿ. ತಲೆ ರೋಡು, ಮಾಗಡಿ ರೋಡ್ ಇದು. ಆ ಕಡೆ ಹೋದರೆ ಇದು ದಾ ದಾಸರಳ್ಳಿ. ಹಾಂ ನೋಡಿ, ಇಷ್ಟು ಜಾಗ ಇದೆ ವಾಕ್ ಮಾಡೋಕ್ಕೆ.
ಹಾಂ.
ಹಾಂ,
ಹ್ಮ್.
ನಿಜ ನಿಜ ರೀ, ನಿಜ.
ಬಂದ್ಬಿಟ್ರೆ ಗಲಭೆ ಮಾಡಕ್ ಕೊಡ್ತಾಳೆ.
ನಮ್ಮ ಮನೆ ಫ್ಯಾಮಿಲಿ ತುಂಬ ಹ್ಯಾಪಿಯಾಗಿದೆ, ನೆಮ್ಮದಿಯಾಗಿದೆ.
ಬಿಡು, ಅದೇನು ವಿಡಿಯೋ ತೆಗಿಬೇಡ. ಮಹೇಂದ್ರ,
ಪ್ರವೀಣ ಇಲ್ಲೇನಾ?
ವಿಡಿಯೋ ಮಾಡಾಕ್ತೀರಾ?
ಆಹಾ, ಎಸ್, thank you sir.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
YouTube ಬಿಡಕ್ಕೆ ಸರ್. ಹ್ಞೂ
ಹೌದು, ನಿಮ್ಮಂಥವ್ರು ಬೇಕು ನಮಗೆ.
ನೋಡಿ ವೀರೇಶ ಥಿಯೇಟರ್. ವೀರೇಶ ಥಿಯೇಟರಲ್ಲಿ ಒಂದು ವಿಶೇಷತೆ ಏನು ಅಂದರೆ, ನಮ್ಮ ರಾಷ್ಟ್ರಗೀತೆ ಬರುತ್ತೆ. ಕುತ್ಕೊಳ್ಳುವಾಗ ಒಂದು ಸ್ವಲ್ಪ ಕನ್ಫ್ಯೂಷನ್ ಥರ ಇತ್ತು, ಅದಕ್ಕೆ ಹೇಳೋಕ್ಕಾಗಿಲ್ಲ. ವೀರೇಶ ಥಿಯೇಟರ್ದಲ್ಲಿ ಒಂದು ವಿಶೇಷತೆ ಅಂದರೆ ರಾಷ್ಟ್ರಗೀತೆ. ರಾಷ್ಟ್ರಗೀತೆನ ಪ್ಲೇ ಮಾಡ್ತಾರೆ. ಆವಾಗ ಎಲ್ಲರೂ ನಿಂತ್ಕೊಂಡು ಗೌರವನ ಸಲ್ಲಿಸ್ತೀವಿ. ಅದೇ ವೀರೇಶ ಥಿಯೇಟರ ವಿಶೇಷತೆ.
ಭಾಗ್ಯ ವಿಧಾತಾ ಪಂಜಾಬ ಸಿಂಧ ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ
ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಯೆ ಗಾಯೇ ತವ ಜಯ ಗಾಥಾ ಜನಗಣ ಮಂಗಳ ಗಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ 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 ಜೈ. ಅಷ್ಟು ಮೈ ಜುಮ್ ಅನ್ನತ್ತೆ ಗೊತ್ತಾ ಆ ಟೈಮಲ್ಲಿ. ರಾಷ್ಟ್ರಗೀತೆ ಹಾಡೋದೇ ಒಂದು ಭಾಗ್ಯ, ಖುಷಿ ಆಗತ್ತೆ. ಹಾ ಏ ಬೇಡ, ಇಲ್ಲೇ ಇಲ್ಲೇ ಚೆನ್ನಾಗಿದೆ.
The ultimate biking experience is incomplete without Servo forty Extra from Indian Oil.
ಈ ಮಾನೇಶ್ವರನೇ ಕಾಪಾಡೋದು,
ಮಹದೇಶ್ವರನೇ ಕಾಪಾಡ್ಬೇಕು.
ಅನೇ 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 ಕಾಪಾಡೋದು.
ಅಪ್ಪ ಅಬ್ಬಬ್ಬ ಹೆಂಗಿದೆ ಪಿಕ್ಚರು.
ನಿಮ್ಮಂತ
ಅಪ್ಪ ಎಲ್ಲೂ ಬೋರ್ ಆಗಿಲ್ಲ, ಏನಿಲ್ಲ, ಹೆಂಗಿತ್ತಲ್ಲ.
ಹಾಂ ಸರ್, ಪಾಸ್ ಆಯ್ತು ಸರ್, ಪಾಸ್ ಆಯ್ತು.
ಜಗ್ಗಪ್ಪನಿಂದ ಜಗ್ಗಪ್ಪನಿಂದ ಟರ್ನ್ ಚೇಂಜ್ ಆಯಿತು.
ಜಗಪ್ಪ
ಈಗ ತಗ್ಲಾಕ್ತಾ ಅಂತ
ಈ ಈ ಮೂವಿ ಇದೇ ದಿಕ್ಕೆ ಚೇಂಜ್ ಆಯಿತು ಜಗ್ಗಪ್ಪನಿಂದ.
ಸರ್. ಈಗ ಜಸ್ಟ್ ಪಾಸ್ ಆಯ್ತು, ಪಾಸ್ ಆಗ್ತಾರೆ ನೋಡಿ,
ಜಗ್ಗಪ್ಪ ಹೌದಾ?
ಪಾಸ್ ಆಗ್ತಾರೆ ನೋಡಿ.
ಸೂಪರ್, ಮಾತಿಲ್ಲ.
ಹತ್ತಿ ಹತ್ತಿ ಗಾಡಿ ಹತ್ತಿ.
ಹತ್ತಿ ಹತ್ತಿ ಫಸ್ಟ್ ಹತ್ತಿ, ನೀವ್ ಹತ್ತಿ. ಹತ್ತು ಮುಕ್ಕಾಲು, ಅಲ್ಲಲ್ಲ ಒಂಬತ್ತು ಮುಕ್ಕಾಲು ಇವಾಗ.
ಅದಕ್ಕೆ ನಾನು ಹೇಳ್ದೆ, ಬೆಳಗ್ಗೆ ನಿನ್ ಗಂಡ ಬಟ್ಟೆ ಮೇಲೆ ಕೂತ್ಕೊತಾ ಇದ್ದೀರಾ?
ನೋಡಿ, ರಾತ್ರಿ ಹತ್ತು ಗಂಟೆ ಆದ್ರೂ ನಮ್ಮ ಏರಿಯಾ ಹೆಂಗೈತೆ, ಗಿಜಿ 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 ಅಂತ ಇದೆ.
ಅವತ್ತು ಈ ಸಂಜೆಯಲ್ಲಿ ಈ ಸಂಜೆ
ಇರೋ ಇರೋ ನಮ್ಮ ಏರಿಯಾ ನಾವು ಸಿ ತೋರಿಸ್ತಾ ಇದ್ದೀನಿ, ರೆಕಾರ್ಡ್ ಮಾಡ್ತಾ ಇದ್ದೀನಿ ನೋಡಿ. ಹತ್ತು ಗಂಟೆ ಆದ್ರೂ ನಮ್ಮ ಏರಿಯಾ ನೋಡಿ ಗಿಜಿ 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 ಅಂತ ಇದೆ ನೋಡಿ. ಇನ್ನೂ ಯಾರು ನಿದ್ದೆನೇ ಮಾಡಿಲ್ಲ. ಕುಂಬ್ಳಗೂಡಲ್ಲಿ ಇಷ್ಟೊತ್ತಿಗೆ ಏಳು ಗಂಟೆಗೆ ನಿದ್ದೆ ಹೊಡೆದು ಬಿಡಿವ್ರವರು.
ನೋಡಿ, ಯಾವುದು ಕ್ಲೋಸ್ ಆಗಿಲ್ಲ ಅಂಗಡಿಗಳು. ಹಾಂ ಮೇಡಮ್, ಹೆಂಗಿತ್ತು ಅಪ್ಪ?
ಲವ್ ಮಾಡೋಕ್ಕೆ ಹೋಗಬಾರ್ದು. ತಾಯಿ ತಂದೆ ಚೆನ್ನಾಗಿ ಪ್ರೀತಿಯಾಗಿ ನೋಡ್ಕೋವಾಗ
ಹಾಂ.
ಯಾವುದೋ ಆಸೆಗೋಸ್ಕರ ಲವ್ ಮಾಡಬಾರ್ದು.
ಅವಳು
ಅಷ್ಟೆಲ್ಲ ಇದ್ದ ಮೇಕೆ ಲವ್ ಮಾಡಿ ಯಾಕೆ ಕೂಡೋಗ್ಬೇಕು? ಅಷ್ಟು ಕಷ್ಟ ಯಾಕೆ ಪಡಬೇಕು?
ಹ್ಞೂ ಹ್ಞೂ
ಲೈಫ್ ಲಾಂಗ್ಗೆ ಹೋಯ್ತೆ. ಒಂದು ಕೈ ಕಡ್ದಾಕ್ಬಿಟ್ರು, ಅವಳೇನು ಸುಖ ಪಡ್ತಾಳೆ?
ಹಾಂ ಹ್ಞೂ ಹಾಂ ಅಷ್ಟು.
ಲವ್ ಮಾಡಬಾರ್ದು. ದೇವರೇ ಕಾಪಾಡಬೇಕು,
ಹ್ಞೂ
ಹಾ,
ತಂದೆ ತಾಯಿ ಅಂತೂ ಕಾಪಾಡೋದಿಲ್ಲ, ಇದು ಸತ್ಯ.
ಹ್ಞೂ ಅಷ್ಟೆ ಅಪ್ಪ.
ಅದೇಳ್ಬ ಪೊಲೀಸ್ಗೆ ಸಿಗಾಕಬೇಡಿ ಅಂತೇಳಿ.
ಮತ್ತೆ ಮಾದಪ್ಪ ಹೆಂಗ್ ಬರ್ತಾನಲ್ಲ,
ಹಾಂ,
ಪೊಲೀಸವ್ರ ಕೈಗೆ ಸಿಗಾಕಬಾರ್ದು ಅಷ್ಟೇನೆ. ಯಾರೇ ಆಗ್ಲಿ ಪೊಲೀಸವ್ರ ಕೈಯಲ್ಲಿ ಸಿಗಾಕಬಾರ್ದು.
ಅಲ್ಲ, ನಾನು ಪೊಲೀಸದು ಬಿಡು, ಮಾಮೂಲಿ
ಹ್ಮ್
ಏ
ಜನರಲ್
ಯಾರ ಮೇಲೆ ತಪ್ಪ ಯಾರ ಮೇಲೆ ಕಟ್ಟಕ್ಕೆ ಅಮ್ಮ ನಿಜಮ್ಮ
ಜನರಲ್
ಆದ್ರೆ ಮಹಿ, ಜಗ್ಗಪ್ಪನಿಂದ ಎಲ್ಲ ಆಗಿದ್ದು ಜಗ್ಗಪ್ಪನಿಂದ.
ಸಿಕ್ಕ ಕಳ್ತ ಹೊಡಿತೀನಿ.
ಜಗ್ಗಪ್ಪನೇ ಕಾರಣ. ಅವನು ಅವನು ಬಿಟ್ಟು ಕಳಗಿಸಿದ್ರೆ
ಜಗ್ಗಪ್ಪನಿಂದ ಆಗಿದ್ದು
ಆ ಎಲ್ಲ ಜಗ್ಗಪ್ಪನಿಂದ.
ಜಗ್ಗ ಅವನು ಯಾವ
ಬೇಕಂದ್ರೆ ಎಲ್ಲ ಜಗ್ಗಪ್ಪನಿಂದನೇ ಕಾರಣ. ಈ ಪಿಕ್ಚರು ರೂವಾರಿನೇ ಜಗ್ಗಪ್ಪ.
ಸಿಗಾಕೊಂಡೆ ಕಳ್ತ ಹೊಡಿತೀನಿ.
ಸಿಗಾಕೊಂಡ್ರೆ ಕಲ್ತ್ಕೊಂಡು ಹೊಡಿತಾರೆ.
ಯಾರು ನೆಮ್ಮದಿ ಬಿಡಿಸ್ಕೊಂಡ್ರು.
ಅಯ್ಯೋ, ನಮ್ಮ ಮಗ ಹೇಳ್ತಾ ಇದ್ದ, ಥಿಯೇಟ್ರಲ್ಲಿ ಜಗಪ್ಪ ಬಂದಿದ್ದಂತೆ, ಅವ್ನು ನೋಡಿದ್ರೆ ಕಲ್ ತಗೊಂಡು ಹೊಡಿಬೇಕು ಅಂತ ಎಲ್ಲ ಇದ್ರಂತೆ, ಕಾರಿಂದ ಕೆಳಗಿಳದಿಲ್ಲ ಅಂತ ಹೇಳ್ತಾ ಇದ್ದ.
ಬೈದೇನಾ
ಹಂಗೆ ಟರ್ನಿಂಗ್ ಪಾಯಿಂಟ್ ಜಗಪ್ಪ. ಅದು ನಾನು ಮಾದೇಶ್ವರನ ನಾಡು ಬೇರೆ ಥರ ಬರುತ್ತೆ ಅಂದ್ಕೊಂಡಿದ್ದೆ.
ಹ್ಮ್
ಫೈಟಿಂಗು ಮತ್ತು ಚೇಸಿಂಗು, ಅದರಲ್ಲಿ ಮಾದಪ್ಪ ಹಾಡು ತುಂಬ ಚೆನ್ನಾಗಿದೆ.
ಏ ಆಡೇ ಇಲ್ಲ, ಆಡೇ ಇಲ್ಲ.
ನನಗೆ ಯಾಕೋ ಮಾದಪ್ಪನ ನೋಡಬೇಕು ಅಂತ ಇಷ್ಟ ಆಗ್ತಾಯಿದೆ. ನನಗೆ ಹಂಗೆ ಅನ್ನಿಸ್ತಾ ಇತ್ತು.
ಅಲ್ಲ, ಮಾದಪ್ಪನ ಹಾಡು ಜುಮ್ ಅಂತು.
ಅಲ್ಲಿ ಮಾದಪ್ಪ ಹಾಡು ಬಂತಾ ಇದ್ರೆ, ಆ ಮಾದಪ್ಪಂದು ಅದು ವಾತಾವರಣ ಎಲ್ಲ ನೋಡ್ತಾ ಇದ್ರೆ, ಹಂಗೆ ಅದೆಲ್ಲ ನೋಡಿದಾಗ ನನಗೆ ಯಾಕೋ ಮಾದಪ್ಪನ ನೋಡಬೇಕು ಅನಿಸ್ತಾ ಇದೆ.
ಅಮ್ಮ ನಾನು
ನಾನು ಒಬ್ಬಳೇ ಆದರೂ ಹೋಗ್ಬಿಟ್ಟು ಬರ್ತೀನಮ್ಮ ಮಾದಪ್ಪನ ದೇವಸ್ಥಾನಕ್ಕೆ.
ಅದೇನು ಅಲ್ಲಿ ಯಾವ ಊರು ಯಾರು ಇರ್ಲಿಲ್ವಲ್ಲ
ಅಲ್ವಾ? ಹೆಂಗೆ ಖಾಲಿ ಇತ್ತಲ್ಲ. ಆದರೆ ಮಾದಪ್ಪಂದು ಆರ್ಚೆ ಥರ ಇದೆಯಲ್ಲ, ಅಲ್ಲೆಲ್ಲ ಮಲಗಿರ್ತಾರೆ, ಅಲ್ಲಿ ಮನ್ಕೊಬೋದು. ನಾನು ಹೋಗೇ ಹೋಗ್ತೀನಿ, ಮಾದಪ್ಪನ ಮಡ್ಲಲ್ಲಿ ಮನ್ಕೊಂಡೇ ಮನ್ಕೊತೀನಿ, ಸದ್ಯದಲ್ಲೇ ಹೋಗ್ತೀನಿ. ಆಮೇಲೆ ಹಂಗಂತ ಹೇಳ್ತಾ ಈ ವಿಡಿಯೋನ ಹೆಡ್ ಮಾಡ್ತಾ ಇದ್ದೀನಿ.
ಮೇಡಮ್ಮ
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ
ಗೀತಾ ನೋಡು.
ಹ್ಮ್.
ಶೇರ್ ಮಾಡಿ.
ಮೇಡಮ್ಮ.